ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ತೈಲವನೆರೆದು. ಕಲ್ಯಾಣವೆಂಬ ಪ್ರಣತೆಯಲ್ಲಿ,
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು,
ಭಕ್ತಿರಸವೆಂಬ ತೈಲವನೆರೆದು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ಬಸವಣ್ಣನವರನ್ನ ಬಹಳ ಜನ ಸಂಸಾರಿಗಳು ಅಂತ ತಿಳ್ಕೊಂಡಿದ್ದಾರೆ. ಅಂದ್ರೆ ಮದುವೆ ಆಗಿದ್ರು, ಕೆಲವರು ಒಬ್ರು ಅಂತಾರೆ, ಕೆಲವರು ಇಬ್ರು ಅಂತಾರೆ. ಆದ್ರೆ ಅಲ್ಲಮ ಪ್ರಭುಗಳು, ಸಿದ್ದರಾಮೇಶ್ವರರು ಇವರೆಲ್ಲ ಬಸವಣ್ಣನನ್ನ ನಿಸ್ಸಂಸಾರಿ ಅಂತ ಕರೀತಾರೆ. ಅಷ್ಟೇ ಅಲ್ಲ, ಮಹಾಲಿಂಗದ ಅವತಾರಿ, ಸೃಷ್ಟಿಗೆ ಆದಿ ಕಾರಣವಾದಂತಹ ಮಹಾಲಿಂಗವೇ ಬಸವಣ್ಣನಾಗಿ ಅವತರಿಸಿದರು ಅನ್ನುವಂತಹದ್ದು ಅನೇಕ ವಚನಗಳಲ್ಲಿ ವ್ಯಕ್ತ ಆಗುತ್ತೆ. ಅಲ್ಲಮಪ್ರಭುಗಳು ಒಂದು ವಚನದಲ್ಲಿ ಹೇಳ್ತಾರೆ. ಅಲ್ಲಮಪ್ರಭುಗಳು ಹೇಳೋ ವಚನ ಇದು. ಎಲ್ಲ ಶರಣರು ಸಾಮಾನ್ಯವಾಗಿ ಸತ್ಯ ಇಲ್ಲದೆ, ಸತ್ಯ ಅಲ್ಲದ್ದು ಮಾತಾಡೋದೇ ಇಲ್ಲ ಅವರು. ಸತ್ಯ ಅಲ್ಲದನ್ನು ಹೇಳೋ ಪ್ರಸಂಗ ಬಂದ್ರೆ ಅವರೆಲ್ಲ ಮೌನಿಗಳಾಗ್ತಾರೆ. ಮಾತಾಡಿದ್ರೆ ಸತ್ಯವನ್ನೇ ಮಾತಾಡೋದು. ಅಲ್ಲಮಪ್ರಭುಗಳು ಹೇಳ್ತಾರೆ, ಸತಿಯ ಕಂಡು ವ್ರತಿಯಾದ ಬಸವಣ್ಣ, ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ, ಸತಿಯ ಕಂಡು ವ್ರತಿಯಾದ ಬಸವಣ್ಣ, ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ, ಸತಿಯ ಕಂಡು ವ್ರತಿಯಾದ ಬಸವಣ್ಣ.
ಬ್ರಹ್ಮಚಾರಿಯಾಗಿ ಭವಗೆಟ್ಟನಯ್ಯ ಬಸವಣ್ಣ, ಬ್ರಹ್ಮಚಾರಿಯಾಗಿ ಭವಗೆಟ್ಟನಯ್ಯ ಬಸವಣ್ಣ, ಗುಹೇಶ್ವರ ಲಿಂಗದಲ್ಲಿ, ಗುಹೇಶ್ವರ ಲಿಂಗದಲ್ಲಿ ಬಾಲ ಬ್ರಹ್ಮಚಾರಿಯಾದ, ಬಾಲ ಬ್ರಹ್ಮಚಾರಿಯಾದ ಬಸವಣ್ಣನೊಬ್ಬನೇ, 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 ಬಸವಣ್ಣನೊಬ್ಬನೇ. ಸತಿಯ ಕಂಡು ವ್ರತಿಯಾದ ಬಸವಣ್ಣ, ಸತಿಯ ಕಂಡು ವ್ರತಿಯಾದ ಬಸವಣ್ಣ, ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ, ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ, ಸತಿಯ ಕಂಡು ವ್ರತಿಯಾದ ಬಸವಣ್ಣ, ಸತಿಯ ಕಂಡು ವ್ರತಿಯಾದ ಬಸವಣ್ಣ. ಪ್ರಭುದೇವರು ಕಲ್ಯಾಣಕ್ಕೆ ಬಂದಿದ್ದು ಬಹಳ ತಡವಾಗಿ. ಅಂದ್ರೆ ಬಸವಣ್ಣ ಕಲ್ಯಾಣಕ್ಕೆ ಬಂದು 9 ವರ್ಷಗಳ ನಂತರ ಅನುಭವ ಮಂಟಪವನ್ನ ಸ್ಥಾಪನೆ ಮಾಡಿ, ಮತ್ತೆ ಅನುಭವ ಮಂಟಪ ಸ್ಥಾಪನೆ ಆಗಿ ಸುಮಾರು 12 ವರ್ಷದ ನಂತರ ಪ್ರಭುದೇವರು ಕಲ್ಯಾಣಕ್ಕೆ ಬಂದಿದ್ದಾರೆ. ಆಮೇಲೆ ಕೆಲವು ದಿವಸ ಕಲ್ಯಾಣದಲ್ಲಿದ್ದು ಆನಂತರ ಮಂಗಳವಾಡ ಅಂದ್ರೆ ಹೋಗಿ ಮತ್ತೆ ಕಲ್ಯಾಣಕ್ಕೆ ಬರ್ತಾರೆ ಪ್ರಭುದೇವರು. ಅಂದ್ರೆ ಶೂನ್ಯಪೀಠ ಮೊದಲು ಬಂದಾಗ ಪ್ರಾಯಶಃ ಶೂನ್ಯಪೀಠ ಆಗಿರ್ಲಿಕ್ಕಿಲ್ಲ ಅಂತ ಕಾಣಿಸುತ್ತೆ, ಅಥವಾ ಆಗಿತ್ತು, ಶೂನ್ಯಪೀಠ ಆಗಿತ್ತು ಮೊದಲು ಬಂದಾಗ್ಲೇ. ಶೂನ್ಯಪೀಠ ಆರೋಹಣವನ್ನು ಮಾಡಿ ಕೆಲವು ದಿವಸ ಅವ್ರ ಜೊತೆಗಿದ್ದು ಅನುಭವ ಅಂದ್ರೆ ಮುಂದಿನ ಮಟ್ಟ ಅಂದ್ರೆ ಪ್ರಾಣಲಿಂಗ ಮತ್ತು ಭಾವಲಿಂಗಗಳನ್ನ ಮುಟ್ಟುವ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಕಲೆಯನ್ನ ಅವ್ರಿಗೆಲ್ಲ ಶರಣರಿಗೆಲ್ಲ ತಿಳಿಸ್ಕೊಟ್ಟು ಮತ್ತೆ ಶ್ರೀಶೈಲದ ಕಡೆ ಅವರು ಯಾತ್ರೆ ಹೋಗ್ತಾರೆ. ಅಂದ್ರೆ ಬೇರೆ ಬೇರೆ ಸಾಧಕರುಗಳನ್ನ ಭೇಟಿಯಾಗಿ ಅವರಿಗೆ ಸತ್ಯ ಮಾರ್ಗವನ್ನ, ಸಾಕ್ಷಾತ್ಕಾರದ ಮಾರ್ಗವನ್ನ, ನಿರಾಕಾರ ನಿರ್ಗುಣ ಸಾಕ್ಷಾತ್ಕಾರದ ಮಾರ್ಗವನ್ನ ಹೇಳಿಕೊಡುವ ಉದ್ದೇಶದಿಂದ ಹೋಗ್ತಾರೆ. ಅಂದ್ರೆ ಮೊದಲು ಬರುವತ್ತಿಗೆನೆ ಬಸವಣ್ಣನವರಿಗೆ ಹೆಚ್ಚು ಕಡಿಮೆ 40-41 ವರ್ಷ ದಾಟಿರುತ್ತೆ. ಆಗ್ಲೇ ಈ ವಚನ ಹೇಳಿದ್ದಾರೆ ಅಂತ ಇಟ್ಕೊಳ್ಳೋಣ. ಸತಿಯ ಕಂಡು ವ್ರತಿಯಾದ ಬಸವಣ್ಣ. ಕೆಲವರು ಉತ್ತರ ಕರ್ನಾಟಕದಲ್ಲಿ ನೀವು ಹೇಳುವಾಗ ಮತ್ತು ಬರೆಯುವಾಗ ವ್ರತಿ ಅಂದ್ರೆ ವಾಕೆ ರಾವತ್ ಕೊಡ್ಬೇಕು. ಕೆಲವರು ವೃತಿ ಅಂತಾರೆ, ವೃತಿಯಾದ ಬಸವಣ್ಣ, ವೃತಿ ಎನ್ಬಾರ್ದು. ವೃಥ ಅಂದ್ರೆ ಅದು ಮತ್ತೆ ಬೇರೆ ಅರ್ಥ ಆಗೋಗ್ಬಿಡುತ್ತೆ. ವ್ರತಿ ರಾನೇ ಹೇಳಬೇಕು, ವಾಕ್ ರಾವತ್. ವ್ರತಿ, ಸತಿಯ ಕಂಡು ವ್ರತಿಯಾದ ಬಸವಣ್ಣ. ಸತಿಯ ಕಂಡು ಅಂದ್ರೆ ಮದುವೆ ಮಾಡಿಕೊಂಡು ಇಬ್ಬರು ಸತಿ ಅಲ್ಲ, ಒಬ್ಬರನ್ನೇ ಮದುವೆ ಮಾಡಿಕೊಂಡು ಸತಿಯ ಕಂಡು ವ್ರತಿಯಾದ ಬಸವಣ್ಣ, ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ. ಬ್ರಹ್ಮಚಾರಿ ಅಂದ್ರೆ ಸತಿ ಕಂಡು ಏಕಪತ್ನಿ ವ್ರತಸ್ಥರಾದ್ರು ಮೊದಲು ಬಸವಣ್ಣವರು. ಸತಿಯ ಕಂಡು ವ್ರತಿಯಾದ ಅಂದ್ರೆ ಸತಿ ವ್ರತ. ನಮ್ಮಲ್ಲಿ ಪತಿವ್ರತೆ ಬಗ್ಗೆ ಗೊತ್ತು, ಪತಿವ್ರತೆಯಾಗಿರಕ್ಕೆ ಎಲ್ಲರೂ ಹೇಳ್ತಾರೆ. ಆದ್ರೆ ಬಸವಣ್ಣನವರು ಸತಿವ್ರತರಾದರು, ಅಂದ್ರೆ ಏಕಪತ್ನಿ ವ್ರತಸ್ಥರಾದರು. ಸತಿಯ ಕಂಡು ವ್ರತಿಯಾದ ಬಸವಣ್ಣ, ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ. ಅಂದ್ರೆ ಸತಿಯಲ್ಲಿಯೂ ಕೂಡ ಸತಿತ್ವವನ್ನು ಬಿಟ್ಟು ತಾಯಿತನವನ್ನ ನೋಡುವಂತಹ ಸಂಕಲ್ಪವನ್ನು ಮಾಡ್ತಾರೆ, ಬ್ರಹ್ಮಚಾರಿಗಳಾಗ್ತಾರೆ. ಅದನ್ನು ಹೇಳ್ತಾರೆ, ನೀಲಮ್ಮ ಕೂಡ ಹೇಳ್ತಾರೆ, ಮಡದಿ ಎನ್ನಲಾಗದು ಬಸವಂಗೆ ಎನ್ನನ್ನು, ಪುರುಷರೆನ್ನಲಾಗದು ಬಸವನೆನಗೆ, ಉಭಯ ಕುಳವ ಹರಿದು ಬಸವಂಗೆ ಶಿಶುವಾನಾದೆನು, ಬಸವನೆನ್ನ ಶಿಶುವಾದ, ಸಂಗಯ್ಯ ನಿಕ್ಕಿದ ದಿವ್ಯವ ಮೀರದೆ ಬಸವನ್ನೊಳಗ ನಡಗಿದೆ. ಅಂದ್ರೆ ಪರಮಾತ್ಮ ನಮ್ಮಿಬ್ಬರನ್ನ ಕೇವಲ ಸತಿಪತಿಗಳಾಗಿರೋದಕ್ಕೆ ಮಾತ್ರ ಕಳಿಸಿದ್ದಲ್ಲ, ಅವನು ನಮಗೆ ವಿಶೇಷವಾದ ಮಣಿಯನ್ನು ಕೊಟ್ಟಿದ್ದಾನೆ. ಆದ್ರಿಂದ ಆ ಸಂಗಯ್ಯ ನಿಕ್ಕಿದ ದಿವ್ಯವ ಮೀರಿದ್ರೆ ನಾವು ಲೌಕಿಕರಾಗಿ ಬದುಕಬೇಕಾಗಿತ್ತು. ಆದ್ರೆ ಸಂಗಯ್ಯ ನಿಕ್ಕಿದ ದಿವ್ಯ ನಮ್ಗೇನಪ್ಪಾ ಅಂದ್ರೆ ಮಡದಿ ಪುರುಷರಾಗಿರೋದಲ್ಲ, ತಾಯಿ ಮಗ, ತಂದೆ ಮಗಳು ಆಗಿರುವಂತಹ ರೀತಿನಲ್ಲಿ ನಮ್ಮನ್ನು ಕಳಿಸ್ಕೊಟ್ಟಿದ್ದಾನೆ. ಹಾಗೆ ನಾವು ಬದುಕಿದ್ದೀವಿ ಎನ್ನುವಂತಹ ಮಾತನ್ನ ಹೇಳೋದಕ್ಕೆ ನೀಲಮ್ಮವ್ರು ಹೇಳಿದ್ದಾರೆ ಅಂದ್ರೆ ಬಸವಣ್ಣನವ್ರು ಯಾವ ಸ್ಥಾನ ಮುಟ್ಟಿದ್ರು. ಅಂತಹ ಬಸವಣ್ಣನವರಿಗೆ ಇಬ್ಬರಿದ್ರು ಅಂತ ಕಲ್ಪನೆ ಶುರು ಮಾಡಿದವನು ಹರಿಹರ ಕವಿ ಅಂತ. ಅವನು ಯಾವ ಶರಣರ 23,000 ವಚನಗಳಲ್ಲಿ ಬಸವಣ್ಣವ್ರ ಬಗ್ಗೆ ಹೇಳಿರುವಂತಹದ್ದು ಸುಮಾರು ಒಂದು 2,000 3,000 ವಚನ ಸಿಗ್ಬೋದು. ಕಡೆ ಪಕ್ಷ 1,000ನಾದ್ರೂ ಸಿಕ್ಕೇ ಸಿಗ್ತವೆ. ಆ ಯಾವ ವಚನಗಳಲ್ಲೂ ಕೂಡ ಬಸವಣ್ಣವರಿಬ್ರು ಮದುವೆ ಆಗಿದ್ರು ಅಥವಾ ಗಂಗಾಂಬಿಕೆ ಎನ್ನುವಂತವ್ರೊಬ್ರಿದ್ರು ಅನ್ನೋ ಹೆಸರನ್ನ ಯಾರೂ ಹೇಳಲ್ಲ. ಪ್ರಭುದೇವರು ಇಂದ ಹಿಡ್ಕೊಂಡು ಸಿದ್ದರಾಮೇಶ್ವರರಂತೂ ಎಂತೆಂಥ ತಾಯಂದ್ರನ್ನೆಲ್ಲ, ನಮಗೆ ಹೆಸರು ಗೊತ್ತಿಲ್ಲದ ತಾಯಂದ್ರನ್ನು ಅವ್ರು ಸ್ತುತಿ ಮಾಡ್ತಾರೆ. ಆದ್ರೆ ಗಂಗಾಂಬಿಕೆಯನ್ನು ಬಿಟ್ಟಿದ್ದಾರೆ ಅಂದ್ರೆ ಗಂಗಾಂಬಿಕೆ ಇಲ್ಲ. ಆದ್ರೆ ಗಂಗಪ್ರಿಯ ಕೂಡಲ ಸಂಗಮ ದೇವ ವಚನಗಳು ಹೆಂಗ್ ಬಂದು ಅದ್ರ ಬಗ್ಗೆ ಇನ್ನೂ ಸಂಶೋಧನೆಗಳಾಗ್ಬೇಕು. ಅಥವಾ ಕೆಲವರು ಕೊಟ್ಟಿ ವಚನಗಳನ್ನು ಬರೆದು ಸೇರಿಸಿರುವ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕಂದ್ರೆ ಇಬ್ಬರು ಹೆಂಡ್ತಿರಂದ್ಮೇಲೆ ಒಬ್ಳದೆಲ್ಲ ಸಿಕ್ಕೇ ಇಲ್ವಲ್ಲ. ಈ ಭೀಮಕವಿ ಕೂಡ ಹಂಗೆ ಮಾಡಿದ, ಅದೇ ಚೇಷ್ಟೆ ಮಾಡಿದಾನೆ. ಮೊದಲಿಗೆ ಗಂಗಾಂಬಿಕೆ ಜೊತೆಗೆ ಇನ್ನೂ ಕೂಡಲ ಸಂಗಮದಲ್ಲೇ ಲಗ್ನ ಮಾಡಿಸ್ಬಿಡ್ತಾನ ಅವನು.
4 ವರ್ಷದ ಹುಡುಗಿ ಗಂಗಾಂಬಿಕೆ ಅವನ ಪ್ರಕಾರ. ಅದಕ್ಕೆ ನಾನು ಬರ್ದಿದ್ದೀನಿ ಪುಸ್ತಕದಲ್ಲಿ, ಇವತ್ತು ಭೀಮಕವಿ ಇದ್ದಿದ್ರೆ ಅವನಿಗೆ ಕಂಬಿ ಎಣಸಂಗ್ ಮಾಡ್ಬೋದಾಗಿತ್ತು. ಬಾಲ್ಯ ವಿವಾಹ ಮಾಡಿದ್ರೆ ಕಂಬಿ ಎಣಿಸ್ಬೇಕಾಗ್ತದೆ ಇವಾಗ. ಅದಕ್ಕೆ ಅದೆಲ್ಲ ಮಿಥ್ಯ ಕಲ್ಪನೆಗಳು. ಬಸವಣ್ಣನವ್ರಿಗೆ ಇದ್ದಿದ್ದು ಒಬ್ಬರೇ ಹೆಂಡತಿ, ನೀಲಲೋಚನೆ. ಅವ್ರ ಹೆಸರು ನೀಲಲೋಚನೆ, ನೀಲಮ್ಮ, ನೀಲಾಂಬಿಕೆ. ನೀಲಾಂಬಿಕೆ ಅಂತ ಕರೆಯೋದು ಕಡಿಮೆ ಶರಣರು. ನೀಲಮ್ಮ ಮತ್ತು ನೀಲಲೋಚನೆ, ನೀಲಮ್ಮ ಅಂತಾನೆ ಕರೀತಾರೆ ಹೆಚ್ಚಾಗಿ. ಸಿದ್ದರಾಮೇಶ್ವರರ 4-5 ವಚನಗಳಲ್ಲಿ ನೀಲಮ್ಮ ಅಂತಾನೆ ಬಂದಿರೋದು. ಎಮ್ಮಪ್ಪ ಬಸವಣ್ಣ ಎಮ್ಮವ್ವೇ ನೀಲಮ್ಮ, ಎಮ್ಮಯ್ಯ ಪ್ರಭುರಾಯ ಚನ್ನಬಸವ. ಅಂದ್ರೆ ಸಿದ್ದರಾಮೇಶ್ವರರು ಬಸವಣ್ಣವ್ರಿಗೆ ವಯಸ್ಸಲ್ಲಿ ಸಮಕಾಲೀನರೇ, ಅಥವಾ ಇನ್ನು ಬಸವಣ್ಣವ್ರಿಗಿಂತ ಸ್ವಲ್ಪ ಹೆಚ್ಚು ವಯಸ್ಸು ಆಗಿದ್ರು ಆಗಿರ್ಬೋದು ಸಿದ್ದರಾಮೇಶ್ವರರಿಗೆ. ಯಾಕಂದ್ರೆ ಕೆಲವರು ಹೇಳೋ ಪ್ರಕಾರ 31ನೇ ಇಸ್ವಿ, 30ನೇ ಇಸ್ವಿ ಸಿದ್ದರಾಮೇಶ್ವರರು 1134 ಬಸವಣ್ಣವ್ರದಂತ ಕಾಲಜ್ಞಾನ ಮತ್ತು ಸಂವತ್ಸರಗಳನ್ನ ಲೆಕ್ಕ ಹಾಕಿ, ಅಂದ್ರೆ ಚೈತ್ರ ವೈಶಾಖ ಏನು ಹೇಳ್ತೀರಲ್ಲ ನೀವು, ಸಂವತ್ಸರಗಳು ಅಂದ್ರೆ ಅವು ಅಲ್ಲ, ಸಂವತ್ಸರಗಳು 60 ವರ್ಷಕ್ಕೊಮ್ಮೆ ಸಂವತ್ಸರಗಳು ಬರ್ತವೆ, ಬದಲಾವಣೆ ಆಗ್ತವೆ ಹಿಂದೂ ಕ್ಯಾಲೆಂಡರ್ ಪ್ರಕಾರ. ಅದನ್ನ ಲೆಕ್ಕ ಹಾಕಿ ಆನಂದನಾಮ ಸಂವತ್ಸರ, ನಳನಾಮ ಸಂವತ್ಸರ, ದುರ್ಮುಖಿ ನಾಮ ಸಂವತ್ಸರ ಅಂತ ಏನು ಯುಗಾದಿಗೆ ಕ್ಯಾಲೆಂಡರ್ ಕೊಡ್ತಿರ್ತಾರಲ್ಲ, ಅವು 60 ವರ್ಷಕ್ಕೂ 60 ವರ್ಷ ಸೈಕಲ್ ಅವು. ಅದನ್ನೆಲ್ಲ ಲೆಕ್ಕ ಹಾಕಿದಾಗ ಸಿದ್ದರಾಮೇಶ್ವರ ಸ್ವಲ್ಪ ಹಿರಿಯರಿದ್ರು ಕೂಡ ಎಮ್ಮಪ್ಪ ಬಸವಣ್ಣ ಎಮ್ಮವ್ವೆ ನೀಲಮ್ಮ ಅನ್ನೋಷ್ಟು ಅವರಿಬ್ರು ನಿರ್ವಿಕಾರ ಸ್ಥಿತಿಯನ್ನು ಮುಟ್ಟಿದ್ರು. ಇದನ್ನು ನಾವು ಒಪ್ಕೋಬೇಕು, ಅದನ್ನು ಪ್ರಚಾರ ಮಾಡ್ಬೇಕೇ ಹೊರತು ಹರಿಹರಂದಾಗ್ಲಿ ಭೀಮಕವಿದಾಗ್ಲಿ ಯಾರು ಪ್ರಚಾರ ಮಾಡುವ ಅಗತ್ಯ ಇಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.